ಪ್ರಥಮದಲ್ಲಿ ಶ್ರೀ ಗ್ರಾಮ ದೇವತೆಯ ಪಾದಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ದಿನಾಂಕ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆಯುತ್ತಿರುವ ಈ ಒಂದು ಜಾತ್ರಾ ನಿಮಿತ್ತವಾಗಿ ಈ ಒಂದು ಕೋಣಸಿರ್ಸಿಗೆಯ ನಮ್ಮ ಎಲ್ಲ ಯುವ ಬಳಗದೊಂದಿಗೆ ಒಂದು ಜೋರಾದ ಹಬ್ಬವನ್ನು ನಾವು ಆಚರಣೆ ಮಾಡ್ತಿದ್ದೇವೆ. ಅದೇ ರೀತಿಯಾಗಿ ತಾವು ಏನು ಎ ಸಿ ಎಸ್ ಕಡಕೋಳ ನಿನ್ನೆ ಸಾಯಂಕಾಲ ಬಂದು ಈ ಒಂದು ಜಾತ್ರಾ ವಿಶೇಷ ತಾವೆಲ್ಲರೂ ತಿಳಿದುಕೊಂಡಿದ್ದೀರಿ. ಈ ಜಾತ್ರಾ ವಿಶೇಷ ಹೇಳೋದಕ್ಕಿಂತ ಮುಂಚೆ ಇವತ್ತು ನಾವು ಒಂದು ವಿಶೇಷ ಏನು ಹೇಳ್ಬೇಕಂದ್ರೆ, ನಾವು ಪ್ರತಿ ಗ್ರಾಮದಲ್ಲಿ ಹೋದಾಗ ನೋಡಿದ್ರೆ ಒಂದೊಂದು ಊರಿನ ವಿಶೇಷ ಬೇರೆ ಬೇರೆ ರೀತಿ ಇರುತ್ತೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಕೋಣಸಿರಿ ಗ್ರಾಮದ ಒಂದು ನಮ್ಮ ಗ್ರಾಮ ದೇವತೆಯ ಒಂದು ವಿಶೇಷ ಹೇಳ್ಬೇಕಂದ್ರೆ, ಇವತ್ತು ನಮ್ಮ ತಾಯಿಗೆ ಒಂದು ಹೊಂಡಿಸುವ ಮುಖಾಂತರ ಯಾವುದೇ ಒಂದು ಅಮಾವಾಸ್ಯೆ ಒಂದು ಡೇಟ್ ಇರಲಿ, ವಾರ ಇರಲಿ, ತಿಥಿ ಇರಲಿ, ಯಾವುದೇ ರೀತಿ ಸಂಬಂಧ ಇಲ್ಲ. ಇವತ್ತು ಒಂದು ಹುಣ್ಣಿ ಇವತ್ತು ಒಂದು ಅಮಾವಾಸ್ಯೆ ಆದರೆ ಮರುದಿವಸ ಹೊಂಡಬೇಕು, ಒಂದು ನಮ್ಮ ಗ್ರಾಮ ದೇವತೆಯ ಒಂದು ಆ ಶಕ್ತಿ ಅಂತ ಹೇಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ನಮಗೆ ಪ್ರತಿ ವರ್ಷನೂ ಕೂಡ ತಾವೇನು ಎ ಸಿ ಎಸ್ ಕಡ್ಕೋದವರು ಬಂದು ಈ ನಮ್ಮ ಜಾತ್ರೆಗೆ ಒಂದು ವಿಶೇಷವಾದ ತಾವೇನು ಒಂದು ಬೆಂಬಲವನ್ನು ಕೊಡ್ತಾ ಇದ್ದೀರಿ. ತಮಗೂ ಕೂಡ ನಮ್ಮ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸುತ್ತಾ ತಮಗೆಲ್ಲರಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ಒಂದು ಎಳ್ಳಮಾಸಿ ಅಮಾವಾಸ್ಯೆ ದಿನ ಕರಿಯ ದಿನ ಹೊಂಟೋಗ್ಬೇಕಂದ್ರೆ ಸುಲಭ ಮಾತಲ್ಲ. ಈ ತಾಯಿ ಮಹಿಮೆ ಭಾಳ ಇರುತ್ತೆ. ಈ ತಾಯಿಯ ಜಾತ್ರಾ ಮಹೋತ್ಸವಕ್ಕೆ ಬಂದಿರ್ತ ಪರಸ್ಥಳದಿಂದ ಮತ್ತು ನಮ್ಮ ಊರಿನ ಅಕ್ಕ ತಂಗಿಯರು ಮತ್ತು ಅಣ್ಣ ತಮ್ಮಂದಿರು, ನಮ್ಮ ಗ್ರಾಮಸ್ಥರ ಪರವಾಗಿ ನಾನು ಅಭಿನಂದನೆಗಳು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ A C S Kadakol YouTube channel ಅವರು ಬಂದು ಈ ಒಂದು ವಿಡಿಯೋವನ್ನು ಮಾಡಕತ್ತಾರೆ, ಅವರಿಗೆ ನಾನು ಸ್ವಾಗತವನ್ನು ಬಯಸುತ್ತೇನೆ. ಮತ್ತು ಅದೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಗ್ರಾಮದಲ್ಲಿ ಒಂದು ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ತವರು ಮನೆ ಕುಂಕುಮ ಅರ್ಥಾರ್ಥ ದೈವ ಸಂಕಲ್ಪ ಗೆದ್ದವರು ಯಾರು. ಇವತ್ತು ಸಂಜೆ ಒಂದು ಒಂಬತ್ತು ಗಂಟೆಗೆ ಪ್ರಸಾರ ಆಗುತ್ತೆ. ತಾವೆಲ್ಲರೂ ಬರಬೇಕು. ಈ ಕಾರ್ಯಕ್ರಮದಲ್ಲಿ ನಮ್ಮ ರಾಜಕೀಯ ಮುಖಂಡರು ಮತ್ತು ಗಣ್ಯ ವ್ಯಕ್ತಿಗಳು ಆಗಮಿಸ್ತಾರ. ತಾವು ಬಂದು ಸಹಕರಿಸಬೇಕು ಅಂತ ನಾನು ಬಯಸುತ್ತಾ ನಾನು ಎರಡು ಮಾತುಗಳು ಮುಗಿಸುತ್ತೇನೆ. ಧನ್ಯವಾದಗಳು.
ಈ ಕಡೆ ತೊಗೊಂಬಿಡ್ರಿ ಹಂಗೆ. ಹಿಂಗೆ ಹಿಂಗೆ ತೋರಿ ಸರ್. ಯಾರು ಇಲ್ಲ, ಯಾರು ಇಲ್ಲ ಕಡೆ. ಯಾವ್ರಿಗೆ ಒಂದು ಯಾರಿಗೆ ಅದು. ಹಾಂ ಹಾಂ. ಆ ಗುರನಗೌಡ್ರ ಮೇನ್ ಬೇಕ್ರಿ ಮುಖಂಡ್ರ ಅವ್ರೇ. ಮಡ್ಯಪ್ಪ ಇಡೀ ಬಿಡು. ಓಕೆ ಸೊಳ ಮಗ.